ಸುಗಂಧದ ಹೊಸ ಲೋಕಕ್ಕೆ ನಿಧಾ ಪರ್ಫ್ಯೂಮ್ ಸೇರ್ಪಡೆಗೊಂಡಿದ್ದು, ಇದರ ಶುಭಾರಂಭ ನವೆಂಬರ್ ಎರಡರ ಆದಿತ್ಯವಾರ ಮಂಗಳೂರಿನ ಹಂಪನಕಟ್ಟೆಯಲ್ಲಿ ನೆರವೇರಿದ. ಕಾರ್ಯಕ್ರಮದ ಇನಾಗ್ರೇಷನ್ ಅನ್ನ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಫರೀದ್, ಹಾಗೇನೆ ಮಂಜೇಶ್ವರದ ಎಂಎಲ್ಎ ಆಗಿರುವಂತಹ ಶ್ರೀ ಎ ಕೆ ಎಂ ಅಶ್ರಫ್, ಇನ್ನು ಅತಿಥಿಗಳಾಗಿ ಮೇಯರ್ ಮ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ನ ಶ್ರೀ ದಿವಾಕರ್ ಪಾಂಡೇಶ್ವರ, ಹಾಗೇನೆ ಮ್ಯಾಂಗ್ಳೂರ್ ಕಾರ್ಪೊರೇಷನ್ ನ ಮೆಂಬರ್ ಆಗಿರುವಂತಹ ಪೂರ್ಣಿಮಾ ಈ ಸಂದರ್ಭ ಉಪಸ್ಥಿತರಿದ್ರು. ಇನ್ನು ನಿಧಾ ಪರ್ಫ್ಯೂಮ್ ನಲ್ಲಿ ಮನಸೆಳೆಯುವಂತಹ ಊದ್ ಹಾಗೂ ಅತಾರ್ನ ಅದ್ಭುತ ಸಂಗ್ರಹವಿದೆ. ಇದರ ಪ್ರೀಮಿಯಂ ಔಟ್ಲೆಟ್ ಈಗ ಮಂಗಳೂರಿನಲ್ಲಿ ಶುಭಾರಂಭಗೊಂಡಿದೆ. ಹಾಗೇನೆ ಇನ್ನು ಮುಂದೆ ನೀವೆಲ್ಲಾದ್ರೂ ಪರ್ಫ್ಯೂಮ್ ಅನ್ನ ಲೈಕ್ ಮಾಡೋರಾಗಿದ್ರೆ ಅಥವಾ ಪರ್ಫ್ಯೂಮ್ ಅನ್ನ ಖರೀದಿ ಮಾಡ್ಬೇಕು ಅಂತ ಇದ್ರೆ ನಿಧಾ ಪರ್ಫ್ಯೂಮ್ ನಿಮ್ಗೆ ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಮಂಗಳೂರಿನಲ್ಲಿರುವಂತಹ ಹಂಪನಕಟ್ಟೆಯಲ್ಲಿ ಶುಭಾರಂಭಗೊಂಡಿದೆ. ವೆನ್ಲಾಕ್ ಹಾಸ್ಪಿಟಲ್ ಆಪೋಸಿಟ್ ನಲ್ಲಿ ಈ ನಿಧಾ ಪರ್ಫ್ಯೂಮ್ ನ ಅದ್ಭುತವಾಗಿರುವಂತಹ ಶೋರೂಮ್ ಅನ್ನ ನೀವು ಕಾಣಬಹುದು. ಇಲ್ಲಿ ಎಲ್ಲಾ ರೀತಿಯ ಪರ್ಫ್ಯೂಮ್ಗಳು ಕೂಡ ನಿಮ್ಗಾಗಿ ಸಿದ್ಧ ಇದೆ.
ದಿವಾಕರ್ ಪಾಂಡೇಶ್ವರ್ ಸರ್ಗೂ പിന്നെ ಎಂ ಪಿ ಬಂದಿಟ್ಟು ಇದು പിന്നെ S M L A Moideen Baba ಅವರುಗಳು, ಪೂರ್ಣಿಮಾ ಅವರುಗಳಿಗೆ, ಎಲ್ಲವರಿಗೆ, ಶೌಕತ್ ಅಲಿ ಎಲ್ಲವರಿಗೆ ಸ್ವಾಗತ ಹೇಳ್ತೇನೆ. ನಮಗೆ ಕನ್ನಡ ಅಷ್ಟು ಗೊತ್ತಿಲ್ಲ, ಆಮೇಲೆ ಅದಕ್ಕೆ ಸ್ವಲ್ಪ ಇದುಂಟು.
ನಮ್ಮ ಹೃದಯ ಭಾಗ, ಹಂಪನಕಟ್ಟೆ ಹೃದಯ ಭಾಗದಲ್ಲಿ ಈ ನಿಧಾ ಪರ್ಫ್ಯೂಮನ್ನು ಪ್ರಾರಂಭಿಸಿದ್ದಾರೆ. ಇವರಿಗೆ ನಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ. ಯಾವುದೇ ಮಂಗಳೂರಿನಲ್ಲಿ ಯಾವುದೇ ಅಡಚಣೆ ಇರಲಿ, ಮಂಗಳೂರು ಮಹಾನಗರ ಪಾಲಿಕೆ ಇದಕ್ಕೆ ನಾವು ನಿಮ್ಮೊಂದಿಗಿದ್ದೇವೆ. ನೀವು ಇಲ್ಲಿ ಯಶಸ್ವಿ ಆಗಬೇಕು, ಮಂಗಳೂರಿನಲ್ಲಿ ಒಂದು ನಾಲ್ಕೈದು ಬ್ರ್ಯಾಂಚನ್ನು ಓಪನ್ ಮಾಡಬೇಕಂತ ಹೇಳುತ್ತಾ ಈ ಸಂಸ್ಥೆಗೆ ನಾನು ಹಾರೈಸ್ತಾ ಎಲ್ಲರಿಗೂ ಶುಭವಾಗಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗಾಗಲೇ ಹತ್ತು ಸಂಸ್ಥೆಗಳನ್ನು ಹೊಂದಿಕೊಂಡಿರುವಂತಹ ಈ ನಿಧಾ ಪರ್ಫ್ಯೂಮ್ಸ್ ಇವತ್ತು ಮಂಗಳೂರಲ್ಲಿ ಸ್ಥಾಪನೆಗೊಂಡಿದೆ. ಬಹಳ ಒಳ್ಳೆಯ ಒಂದು ಜಾಗದಲ್ಲಿ ಉದ್ಘಾಟನೆಗೊಂಡಿರುವಂಥದ್ದು. ನಿಜವಾಗ್ಲೂ ಈ ಒಂದು ರಜಾಕ್ ಅವರಿಗೆ ನಾನು ಈ ಸಮಯದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಇನ್ನೊಂದಷ್ಟು ಸಂಸ್ಥೆಗಳು ನಮ್ಮ ಮಂಗಳೂರಲ್ಲಿ, ಈ ಮಂಗಳೂರೇ ನಮ್ಮ ಈ ಒಂದು ವ್ಯಾಪಾರಕ್ಕೆ ಉತ್ತಮವಾದಂತಹ ಕೇಂದ್ರ ಅಂತ ಹೇಳ್ಬೋದು. ಇನ್ನೊಂದಷ್ಟು ಸಂಸ್ಥೆಗಳು ಇಲ್ಲಿ ಪ್ರಾರಂಭ ಆಗಲಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಹೇಳ್ತಾ ಇದ್ದೇನೆ.
ಇವತ್ತು ಬೆಳೆದು ಬಂದು ಇವತ್ತು ಹತ್ತನೇ ಬ್ರಾಂಚನ್ನು ಮಂಗಳೂರಲ್ಲಿ ಕೇಂದ್ರ ಬ್ರಾಂಚ್ ಪ್ರಾರಂಭ ಮಾಡಿದ್ದಾರೆ. ಅವರನ್ನು ಶುಭಾಶಯ ಸಲ್ಲಿಸ್ತೇನೆ. ನನಗೆ ವಿಶ್ವಾಸ ಇದೆ, ಅವರ ಪ್ರಾಮಾಣಿಕತೆ ವ್ಯಾಪಾರಕ್ಕೆ ಮಂಗಳೂರಿನ ಜನತೆ ಸಂಪೂರ್ಣವಾದ ಸಹಕಾರ ಬೆಂಬಲ ಇವತ್ತು ಕೊಡ್ತಾರೆ. ಅವರು ಕೂಡ ಅವರ ಪ್ರಾಮಾಣಿಕ ಮತ್ತು ಬದ್ಧತೆಯನ್ನು ಯಶಸ್ಸು ಸನ್ಮಿತರಾದಂಥ ಮೊಯ್ದೀನ್ ಅವರವರು, ಅದೇ ರೀತಿ ಕೌನ್ಸಿಲರ್ ಆಗಿ ಕಾರ್ಪೊರೇಟರ್ ಆಗಿರುವಂಥ ರೂಪ
ಪೂರ್ಣಿಮಾ.
ಪೂರ್ಣಿಮರವರು, ಅದೇ ರೀತಿ ನಮ್ಮೆಲ್ಲ ಸನ್ಮಿತರು ಕೂಡ ಇವತ್ತು ನಮ್ಮ ಜೊತೆ ನಾವು ಇವತ್ತು ಸೇರಿದ್ದೇವೆ. ನಾವೆಲ್ಲರೂ ಕೂಡ ಸೇರಿ ರಜಾಕ್ ಅವರ ವಿಶೇಷ ಶುಭಾಶಯ ಸಲ್ಲಿಸಿ ಅತ್ಯಂತ ಯಶಸ್ವಿಯಾಗಲಿ ಅಂತ ಹೇಳಿ ಬಯಸ್ತೇನೆ.
Thank you.
ಜನಕ್ಲೆನ್ ಆಕರ್ಷಣೆ ಮಲ್ಪುಂಡು. ಬಹುಶಃ ಎಲ್ಯ ಬಾಲೆಡ್ದ್ ಬರ್ತದೆ ಮಲ್ಲ ಜನಕ್ಲೆ ಲೆಕ್ಕ ಪರಬೆರ್ಲ ಇಡೆ ಬರ್ತದೆ ಮುಲ್ಪದ ಆ ವಸ್ತುಲೆನ್ ತೂದು.